ಗಂಭೀರವಾಗಿ ಚರ್ಚೆ ಆಗಿದೆ ಅದರಲ್ಲಿ ಶಾಸಕ ಮುನಿರತ್ನ ಅವರು ತಮ್ಮ ಹೆಸರನ್ನೇ ಹೇಳಿದಕ್ಕೆಲ್ಲ ನೇರ ಹೊಣೆ ಮತ್ತೆ ಅದನ್ನೇ ಅವ್ರು ಮಾಡ್ತಿರೋದ್ದು ಡಿ ಕೆ ಶಿವಕುಮಾರ್ ಅವರೇ ಅಂತ ಹೇಳಿ ಸದನದಲ್ಲೇ ಪ್ರಸ್ತಾಪ ಮಾಡ್ತಾರೆ ಒಳ್ಳೆ ತಪ್ಪ ಅವ್ರಿಗೆ ವಿಧಾನಸೌಧದಲ್ಲಿ ಏನೇ ಮಾಡಿದ್ದಾರೆ ಅಂತೆಲ್ಲ ಕಂಪ್ಲೇಂಟ್ ಅಲ್ಲಿ ಇದೆಯಲ್ಲ ಪಾಪ ಅವ್ರ ಬಿಜೆಪಿ ಅವರೇ ಅದೇನೋ ಹೇಳ್ತಿರಲ್ಲ ಪಾಪ ಅಶೋಕ್ ಏನೋ ಆಯ್ತು ಯಡಿಯೂರಪ್ಪನವರೇ ಆಯ್ತು ಅಂತ ಏನೋ ಮಾತಾಡ್ತಿರಲ್ಲ ಅದೇನೋ ಇರ್ಲಿ ಪಾಪ ಅವ್ರ ನೋವು ಅವ್ರು ಹೇಳ್ಕೊಂಡಿದ್ದಾರೆ ಮಾಡುದು ಉಂಡ ಮಾರಯ್ಯ ಬಟ್ ನಿಮ್ಮದ ಸಚಿವರಿಗೆ ನಿಮ್ಮ ಸರ್ಕಾರದಲ್ಲಿ ಒಂದ್ ರಕ್ಷಣೆ ಇಲ್ಲ ಅಂತ ಹೇಳಿ ಯಾರು ಹೇಳಿದ್ರು ರಕ್ಷಣೆ ಇಲ್ಲ ಅಂತ ನಿಮ್ಮ ಸಚಿವರುಗಳ ಹನಿ ಆಗುತ್ತೆ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ಲಿ ಹನಿ ಟ್ರಾಪ್ ಸುಮ್ ಸುಮ್ಮನೆ ಯಾರು ನಿಮ್ಮ ಹತ್ರ ಬಂದ್ಬಿಡ್ತಾರ ನೀವು ಹಲೋ ಅಂದ್ರೆ ಹಲೋ ಅಂತಾರೆ ನೀವು ಹಲೋ ಅಲ್ಲಿಲ್ಲ ಅಂದ್ರೆ ಯಾರು ಹಲೋ ಅಲ್ಲೋ ಅಂತಾರ ನೀವು ಮಾತಾಡೋದಕ್ಕೆ ನಾನು ಮಾತಾಡ್ತಾ ಇದ್ದೀನಿ ನೀವು ಮಾತಾಡಿಲ್ಲ ನಾನು ಮಾತಾಡ್ತೀನ ನೀವು ವಿಶ್ ಮಾಡಿದ್ರೆ ನಾನು ವಿಶ್ ಮಾಡ್ತೀನಿ ನೀವು ವಿಶ್ ಮಾಡಿಲ್ಲ ನಾನು ವಿಶ್ ಮಾಡ್ತೀನ ಗಂಭೀರವಾಗಿ ಚರ್ಚೆ ಆಗಿದೆ ಅದರಲ್ಲಿ ಶಾಸಕ ಮುನಿರತ್ನ ಅವರು ತಮ್ಮ ಹೆಸರನ್ನೇ ಹೇಳಿದಕ್ಕೆಲ್ಲ ನೇರ ಹೊಣೆ ಮತ್ತೆ ಅದನ್ನೇ ಅವ್ರು ಮಾಡ್ತಿರೋದ್ದು ಡಿ ಕೆ ಶಿವಕುಮಾರ್ ಅವರೇ ಅಂತ ಹೇಳಿ ಸದನದಲ್ಲೇ ಪ್ರಸ್ತಾಪ ಮಾಡಿದ್ದಾರೆ ಒಳ್ಳೆ ತಪ್ಪ ಅವ್ರಿಗೆ ವಿಧಾನಸೌಧದಲ್ಲಿ ಏನೇ ಮಾಡಿದ್ದಾರೆ ಅಂತೆಲ್ಲ ಕಂಪ್ಲೇಂಟ್ ಅಲ್ಲಿ ಇದೆಯಲ್ಲ ಪಾಪ ಅವ್ರ ಬಿಜೆಪಿ ಅವರೇ ಅದೇನೋ ಹೇಳ್ತಿರಲ್ಲ ಪಾಪ ಅಶೋಕ್ ಏನೋ ಆಯ್ತು ಯಡಿಯೂರಪ್ಪನವರೇ ಆಯ್ತು ಅಂತ ಏನೋ ಮಾತಾಡ್ತಿರಲ್ಲ ಅದೇನೋ ಇರ್ಲಿ ಪಾಪ ಅವ್ರ ನೋವು ಅವ್ರು ಹೇಳ್ಕೊಂಡಿದ್ದಾರೆ ಮಾಡುದು ಉಂಡ ಮಾರಯ್ಯ ಬಟ್ ನಿಮ್ಮದ ಸಚಿವರಿಗೆ ನಿಮ್ಮ ಸರ್ಕಾರದಲ್ಲಿ ಒಂದ್ ರಕ್ಷಣೆ ಇಲ್ಲ ಅಂತ ಹೇಳಿ ಯಾರು ಹೇಳಿದ್ರು ರಕ್ಷಣೆ ಇಲ್ಲ ಅಂತ ನಿಮ್ಮ ಸಚಿವರುಗಳ ಹನಿ ಆಗುತ್ತೆ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ಲಿ ಹನಿ ಟ್ರಾಪ್ ಸುಮ್ ಸುಮ್ಮನೆ ಯಾರು ನಿಮ್ಮ ತುಂಬ ಬಂದ್ಬಿಡ್ತಾರ ನೀವು ಹಲೋ ಅಂದ್ರೆ ಹಲೋ ಅಂತಾರೆ ನೀವು ಹಲೋ ಅಲ್ಲಿಲ್ಲ ಅಂದ್ರೆ ಯಾರು ಹಲೋ ಅಲ್ಲೋ ಅಂತಾರ ನೀವು ಮಾತಾಡೋದಕ್ಕೆ ನಾನು ಮಾತಾಡ್ತಾ ಇದ್ದೀನಿ ನೀವು ಮಾತಾಡೋಣ ನಾನು ಮಾತಾಡ್ತೀನ ನೀವು ವಿಶ್ ಮಾಡಿದ್ರೆ ನಾನು ವಿಶ್ ಮಾಡ್ತೀನಿ ನೀವು ವಿಶ್ ಮಾಡಿಲ್ಲ ನಾನು ವಿಶ್ ಮಾಡ್ತೀನ